ಮೇಷರಾಶಿ, ಮುಂದಾಳತ್ವ ಮತ್ತು ತ್ವರಿತ ನಿರ್ಧಾರಗಳು ಹೊಸ ಅವಕಾಶವನ್ನ ತೆರೆದುಕೊಡ್ತವೆ. ಮಹತ್ವದ ಸಭೆ ಅಥವಾ ಪ್ರಸ್ತಾವನೆ ನಿಮ್ಮ ಪಾಲಿಗೆ ಬರಬಹುದು. ಸಣ್ಣ ಅಪೇಕ್ಷಿತ ಲಾಭ ಕಾಣುವ ಸಾಧ್ಯತೆ ಇದೆ. ಅದೃಷ್ಟದ ಸಂಖ್ಯೆ ಮೂರು. ವೃಷಭ ರಾಶಿ, ಸ್ಥಿರತೆ ಮತ್ತು ಸಹನೆಯಿಂದ ಸಂಕೀರ್ಣ ವಿಷಯಗಳು ಸರಳವಾಗ್ತದೆ. ಹಳೆಯ ಪ್ರಯತ್ನಗಳಿಗೆ ಉತ್ತಮ ಫಲ ಸಿಗಬಹುದು. ಪ್ರಾಮಾಣಿಕ ಸಂಭಾಷಣೆ ನಡೆಯುತ್ತದೆ. ಅದೃಷ್ಟದ ಸಂಖ್ಯೆ ಆರು. ಮಿಥುನ ರಾಶಿ, ಮಾತಿನ ಚಾತುರ್ಯ ಮತ್ತು ಬುದ್ಧಿವಂತಿಕೆ ಮುನ್ನಡೆ ನೀಡುತ್ತದೆ. ಹೊಸ ಒಪ್ಪಂದ ಅಥವಾ ಜವಾಬ್ದಾರಿ ಬರಬಹುದು. ಹಳೆಯ ಗೊಂದಲಗಳು ಪರಿಹಾರವಾಗುವ ಸೂಚನೆ ಇದೆ. ಅದೃಷ್ಟದ ಸಂಖ್ಯೆ ಒಂಬತ್ತು. ಕರ್ಕಾಟಕ ರಾಶಿ, ಒಳನೋಟ ಮತ್ತು ಸಂವೇದನೆ ಸರಿಯಾದ ನಿರ್ಧಾರಕ್ಕೆ ಸಹಾಯ ಮಾಡ್ತದೆ. ಯಾರಾದರೂ ನಿಮ್ಮ ಸಲಹೆಯನ್ನ ಗೌರವಿಸಬಹುದು. ಭಾವನಾತ್ಮಕವಾಗಿ ಹತ್ತಿರವಾಗುವ ಸಂದರ್ಭಗಳು ಇರುತ್ತದೆ. ಅದೃಷ್ಟದ ಸಂಖ್ಯೆ ನಾಲ್ಕು. ಸಿಂಹರಾಶಿ, ಉತ್ಸಾಹ ಮತ್ತು ಆತ್ಮಗೌರವ ಎಲ್ಲರ ಗಮನವನ್ನ ಸೆಳೆಯುತ್ತದೆ. ನಿರ್ಧಾರಗಳಿಗೆ ಬೆಂಬಲ ಸಿಗುತ್ತದೆ. ಕೌಟುಂಬಿಕ ಸಮಯ ಸಂತೋಷವನ್ನ ಹೆಚ್ಚಿಸ್ತದೆ. ಅದೃಷ್ಟದ ಸಂಖ್ಯೆ ಒಂದು. ಕನ್ಯಾ ರಾಶಿ, ಯೋಜನೆ ಮತ್ತು ವಿಶ್ಲೇಷಣಾತ್ಮಕ ಶಕ್ತಿ ಉತ್ತಮ ಫಲವನ್ನು ನೀಡ್ತದೆ. ಹೊಸ ಜವಾಬ್ದಾರಿ ಸಾಮರ್ಥ್ಯವನ್ನ ಹೆಚ್ಚಿಸ್ತದೆ. ಸಾಲ ಅಥವಾ ಬಾಕಿ ವಿಚಾರಗಳಲ್ಲಿ ಪರಿಹಾರ ಸಿಗಬಹುದು. ಅದೃಷ್ಟದ ಸಂಖ್ಯೆ ಎಂಟು. ತುಲಾರಾಶಿ, ಸಮನ್ವಯ ಮತ್ತು ರಾಜತಾಂತ್ರಿಕ ನಡವಳಿಕೆ ಯಶಸ್ಸನ್ನ ತರ್ತದೆ. ಎರಡೂ ಬಗೆಯ ವಿಷಯಗಳನ್ನ ಸಮತೋಲನಗೊಳಿಸುವ ಅವಕಾಶ ಸಿಗ್ತದೆ. ಹಾಸ್ಯ ಮತ್ತು ಸಂತೋಷದ ಕ್ಷಣಗಳು ಇರ್ತದೆ. ಅದೃಷ್ಟದ ಸಂಖ್ಯೆ ಐದು. ಧನಸ್ಸು ರಾಶಿ, ಜ್ಞಾನಾಸಕ್ತಿ ಮತ್ತು ದೂರದೃಷ್ಟಿ ಹೊಸ ಅವಕಾಶಗಳನ್ನ ತರ್ತದೆ. ವಿದೇಶ ಅಥವಾ ಆನ್ಲೈನ್ ಸಂಪರ್ಕಗಳಿಂದ ಲಾಭವಾಗಬಹುದು. ಉಳಿತಾಯ ಮತ್ತು ಹೂಡಿಕೆ ಎರಡಕ್ಕೂ ಒತ್ತು ಕೊಡಿ. ಅದೃಷ್ಟದ ಸಂಖ್ಯೆ ಆರು. ಮಕರ ರಾಶಿ, ಶಿಸ್ತು ಮತ್ತು ಹೊಣೆಗಾರಿಕೆ ಹೊಸ ಗೌರವ ತರ್ತದೆ. ಹಿರಿಯರಿಂದ ವಿಶೇಷ ಮೆಚ್ಚುಗೆ ಸಿಗಬಹುದು. ಸ್ಥಿರ ಮನೋಭಾವ ಜೀವನಕ್ಕೆ ಭದ್ರತೆಯನ್ನು ತರ್ತದೆ. ಅದೃಷ್ಟದ ಸಂಖ್ಯೆ ಹತ್ತು. ಕುಂಭರಾಶಿ, ನವೀನ ಚಿಂತನೆ ಮತ್ತು ತಂತ್ರಜ್ಞಾನ ಗಮನವನ್ನು ಸೆಳೆಯುತ್ತದೆ. ಹೊಸ ಯೋಜನೆ ಆರಂಭವಾಗಬಹುದು. ಮುಕ್ತ ಮನೋಭಾವ ಹೊಸ ಅವಕಾಶವನ್ನ ತರ್ತದೆ. ಅದೃಷ್ಟದ ಸಂಖ್ಯೆ ಹನ್ನೊಂದು. ಮೀನರಾಶಿ, ಆಂತರಿಕ ಬುದ್ಧಿ ಮತ್ತು ಕಲ್ಪನೆ ಸ್ಪಷ್ಟ ಮಾರ್ಗದರ್ಶನವನ್ನ ನೀಡುತ್ತದೆ. ಸೃಜನಶೀಲ ಕಾರ್ಯಗಳಿಗೆ ಮೆಚ್ಚುಗೆ ಸಿಗಬಹುದು. ಧ್ಯಾನ ಮತ್ತು ಉಸಿರಾಟ ವ್ಯಾಯಾಮ ಉಪಯುಕ್ತ. ಅದೃಷ್ಟದ ಸಂಖ್ಯೆ ಹನ್ನೆರಡು.